ಕೇರಳದ ವಯನಾಡು ಪ್ರದೇಶದಲ್ಲಿ ಮಳೆ ಹೆಚ್ಚಾದ ಹಿನ್ನೆಲೆ ಕಬಿನಿ ಜಲಾಶಯಕ್ಕೆ ಹರಿದು ಬರುವ ನೀರು ಹೆಚ್ಚಾದ್ದರಿಂದ 70 ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರು ಹೊರಬಿಡಲಾಗಿದೆ. ಪರಿಣಾಮ ಕಾವೇರಿ ನದಿ ಪಾತ್ರದ ನಂಜನಗೂಡಿನ ಕಪಿಲಾ ನದಿ ಮೈದುಂಬಿ ಹರಿಯುತ್ತಿದ್ದು ನೆರೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ನದಿ ಪಾತ್ರದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದ್ದು ಮನೆಗಳು, ಕೃಷಿ ಭೂಮಿ ಜಲಾವೃತಗೊಂಡಿವೆ. ನೆರೆ ಸಂತ್ರಸ್ತರು ವಿವಿಧೆಡೆ ಆಶ್ರಯ ಕೇಂದ್ರಗಳಲ್ಲಿ ರಕ್ಷಣೆ ಪಡೆದಿದ್ದಾರೆ. ಮೈಸೂರಿನಿಂದ ತಮಿಳುನಾಡಿಗೆ ಸಂಚರಿಸುವ ರಾಷ್ಟ್ರೀಯ ಹೆದ್ದಾರಿ ಜಲಾವೃತಗೊಂಡಿದ್ದು ರಸ್ತೆ ಸಂಪರ್ಕ ಕಡಿತಗೊಂಡಿದೆ.
ಸುಮಾರು 70,000
ರೈತ ಬಸವರಾಜ್, ಕಬಿನಿ ಪ್ರವಾಹದಿಂದ ಲಕ್ಷಾಂತರ ಎಕರೆ ಕೃಷಿ ಬೆಳೆಗಳು ನಾಶವಾಗಿವೆ. ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ರಸ್ತೆಯನ್ನು ಮೇಲ್ದರ್ಜೆಗೇರಿಸಿದರೆ ಸಂಚಾರಕ್ಕೆ ಅನುಕೂಲವಾಗಲಿದೆ ಎಂದರು.
ಪ್ರಯಾಣಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕ್ರಮ ಅಂತ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತೇವೆ. ಜೊತೆಗೆ ಇದು ಮುಖ್ಯಮಂತ್ರಿ ಕ್ಷೇತ್ರ ಆಗಿರೋದ್ರಿಂದ ಆದಷ್ಟು ಬೇಗನೆ ಈ ಒಂದು ರಸ್ತೆ ಎತ್ತರ ಮಾಡುವಂಥ ಕಾರ್ಯಕ್ರಮಕ್ಕೆ ಎತ್ತರಗೊಳಿಸೋದಕ್ಕೆ ಕ್ರಮ ಕೈಗೊಳ್ಳಬೇಕು.
ಕಡೆ ಒಂದ್ ಕಡೆ ನೀರು
ಸ್ಥಳೀಯರಾದ ಚಂದ್ರು, ತಗ್ಗು ಪ್ರದೇಶವಾದ್ದರಿಂದ ಪ್ರತಿ ಬಾರಿಯೂ ನೆರೆ ಪರಿಸ್ಥಿತಿ ನಿರ್ಮಾಣವಾಗುತ್ತಿದ್ದು ರಸ್ತೆ ಸಂಚಾರಕ್ಕೂ ತೊಡಕಾಗುತ್ತಿದೆ. ಮೇಲ್ಸೇತುವೆ ರಸ್ತೆ ಸಂಪರ್ಕ ಕಲ್ಪಿಸಿದರೆ ನೆರವಾಗುತ್ತದೆ ಎಂದರು.
ಮತ್ತೆ ಪ್ರತಿ ಬಾರಿ ಈ ಸಮಸ್ಯೆ ಆಗ್ತಾನೆ ಇದೆ. ಇದಕ್ಕೋಸ್ಕರ ಚಿಕ್ಕನ್ ಚಿತ್ರ ಟು ಬ್ರಿಡ್ಜ್ ಗಂಟ, ಯಾವುದು ಕಬಿನಿ ಬ್ರಿಡ್ಜ್ ಗಂಟ ಒಂದು ಸ್ವಲ್ಪ ಫ್ಲೈಓವರ್ ಮಾಡ್ಬಿಟ್ರೆ ಹೈಟಾಗಿ ಸೇತುವೆ ಮೇಲ್ ಸೇತುವೆ ಮಾಡಿಕೊಟ್ಬಿಟ್ರೆ ಉತ್ತಮ ಆಗುತ್ತೆ. ನೀರು ಎಷ್ಟೇ ಬಂದರೂ ಯಾರಿಗೂ ಹಾನಿ ಇರಲ್ಲ.
ಇಲ್ಲಿ ಈ ಪ್ರವಾಹದಿಂದ ಯಾರು ನಿರಾಶ್ರಿತರಾಗಿ ಬಂದಿದ್ದಾರೆ ಅಂಥವ್ರಿಗೆ ಇಲ್ಲಿ ಆರೋಗ್ಯ ವ್ಯವಸ್ಥೆ ಕಲ್ಪಿಸಕ್ಕೆ ಅನ್ನೋದಕ್ಕೆ ನಾವಿಲ್ಲಿ ಬಂದಿದ್ದೀವಿ.
ತಾಲೂಕು ಆರೋಗ್ಯಾಧಿಕಾರಿ ಡಾ ಚಾಂದಿನಿ, ಪ್ರವಾಹ ಹಿನ್ನೆಲೆ 24 ಕುಟುಂಬಗಳು ನಿರಾಶ್ರಿತ ಕೇಂದ್ರದಲ್ಲಿ ಆಶ್ರಯ ಪಡೆದಿದ್ದಾರೆ.
ಸದ್ಯಕ್ಕೆ ಮಟ್ಟದಲ್ಲಿ 24 ಕುಟುಂಬ ಇವಾಗ ಸದ್ಯಕ್ಕೆ ಇಲ್ಲಿ ಬಂದಿದ್ದಾರೆ.
ಸಂತ್ರಸ್ತರ ಆರೋಗ್ಯದ ಕಡೆಗೆ ನಿಗಾ ಇರಿಸಲಾಗಿದ್ದು ಎಲ್ಲರೂ ಸುರಕ್ಷಿತವಾಗಿದ್ದಾರೆ ಎಂದರು.
ಇನ್ನೂ ಬರೋರು ಇದ್ದಾರೆ ಅನ್ನೋ ಮಾಹಿತಿ ಇದೆ. ಇನ್ನ ಎಷ್ಟು ಜನ ಬರ್ತಾರೆ ನೋಡಬೇಕಿದೆ. ಅವರಿಗೆ ಒಂದಷ್ಟು ಜನಕ್ಕೆ BP sugar ಇದೆ, ಒಂದು 3 ಜನ ಪ್ರೆಗ್ನೆಂಟ್ ವುಮೆನ್ಸು ಇದ್ದಾರೆ, 9 ತಿಂಗಳಾಗಿರೋರು ಇದ್ದಾರೆ ಇಬ್ಬರು. ಸೊ ಆ ಥರದವ್ರನ್ನ ಇಲ್ಲಿ ಗಮನ ಇಟ್ಟು ನೋಡ್ಕೊಳ್ಳೋದಕ್ಕೆ 24 ಗಂಟೆ ವ್ಯವಸ್ಥೆ ಆರೋಗ್ಯ ಇಲಾಖೆಯಿಂದ ಇಲ್ಲಿ ನಾವು ಮಾಡ್ತಾ ಇದ್ದಾರೆ.
ನಾವು ಬೆಳಗ್ಗೆ ಎಲ್ಲಾನು ಸಾಮಾನೆಲ್ಲ ಎತ್ ಮಡಗ್ಬಿಟ್ಟು
ಕೇಂದ್ರದಲ್ಲಿ ಆಶ್ರಯ ಪಡೆದಿರುವ ಗೀತಾ, ನೆರೆ ಪರಿಣಾಮ ಮನೆಗಳಿಗೆ ನೀರು ನುಗ್ಗಿದ್ದು ಅಧಿಕಾರಿಗಳ ಸೂಚನೆಯಂತೆ ಪರಿಹಾರ ಕೇಂದ್ರಗಳಲ್ಲಿ ಆಶ್ರಯ ಪಡೆದಿದ್ದೇವೆ.
8 ಗಂಟೆಗೆಲ್ಲ ಬಂದ್ಬಿಟ್ಟು ಇಲ್ಲಿಗೆ ನೀರೆಲ್ಲ ತುಂಬಾಗೈತೆ ಮನೆ ಹತ್ರ ಎಲ್ಲ.
ಆಹಾರ, ವಸತಿ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು.
ವ್ಯವಸ್ಥೆ ಎಲ್ಲ ಸರ್, ಕುಡಿಯೋ ನೀರು ತಂದು ಮಡ್ಗೋರೆ. ಊಟಕ್ಕೆ ದಾಸಭವನ್ ಮಾತ್ರ ನಾವು ಇಷ್ಟಲ್ಲಿ ಇಲ್ಲಿಗೆ ಬರ್ತಿತ್ತು. ಇವಾಗ ದಾಸಭವನ್ಗೆ ಹೇಳೋರೆ ಊಟ ಅಲ್ಲಿಗೆ ಹೋಗೋ ಅಂದ್ರೆ ಅಲ್ಲಿಗೆ ಊಟ. ಡಾಕ್ಟ್ರು ಬಂದವ್ರೆ, ಚೆಕಪ್ ಮಾಡ್ತಾರೆ, ಮಾತ್ರೆ ಗಿತ್ರೆ ಏನಾದ್ರು ಬೇಕಾದ್ರೆ ಕೇಳಿ ಅಂದ್ರು, ಇದ ಮಾಡ್ತಾರೆ. ಆಮೇಲೆ ಈಗ ಏನೋ ಬಂದು ಬರ್ಕತಾ ಇದಾರೆ, ಬರ್ಕತೆ.
ನಗರದ ವ್ಯಾಪ್ತಿಯ ಹಳೆ
ನಗರಸಭೆ ಪೌರಾಯುಕ್ತ ನಂಜುಂಡಸ್ವಾಮಿ, ವಿವಿಧೆಡೆ ಪರಿಹಾರ ಕೇಂದ್ರಗಳನ್ನು ತೆರೆಯಲಾಗಿದ್ದು ವೈದ್ಯಾಧಿಕಾರಿಗಳು ಸ್ಥಳದಲ್ಲಿದ್ದಾರೆ.
ಕುರುಬರ ಬೀದಿ ಇಲ್ಲಿ ಮನೆಗಳಿಗೆ ನೀರು ಬಂದ ಕಾರಣ ಎಲ್ಲರನ್ನು ನಾವು ಸ್ಥಳಾಂತರ ಮಾಡಿದ್ದೀವಿ.
ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಈಗ ನಗರದಲ್ಲಿ ಸೀತಾರಾಮ ಕಲ್ಯಾಣ ಮಂಟಪ, ಗಿರಿಜಾ ಕಲ್ಯಾಣ ಮಂಟಪ ಹಾಗೂ.